ಕಾಫಿನಾಡಿನಲ್ಲಿ ನಕ್ಸಲರ ಯುಗಾಂತ್ಯ ಆಗ್ತಾ ಇದೆ. ಈ ಬಗ್ಗೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಕಾಫಿನಾಡು ಕಾಡಿನಲ್ಲಿ ನಕ್ಸಲರ ಯುಗಾಂತ್ಯ, ಒಂದೇ ಒಂದು ಎನ್ಕೌಂಟರ್ಗೆ ಸೈಲೆಂಟ್ ಆದ ಕೆಂಪು ಉಗ್ರರು. ವಿಕ್ರಮ್ ಗೌಡನ ಎನ್ಕೌಂಟರ್ ಕಸಿವಿಸಿಗೊಂಡಿದ್ದಾರೆ ನಕ್ಸಲರು. ನಾಳೆ ಚಿಕ್ಕಮಗಳೂರಿನಲ್ಲಿ 6 ಜನ ನಕ್ಸಲರು ಶರಣಾಗತಿಯಾಗಲು ಫಿಕ್ಸ್ ಆಗಿದ್ದಾರೆ. ಮಾಜಿ ನಕ್ಸಲ್ ನೂರ್ ಜುಲ್ಫಿಕರ್ ಶ್ರೀಧರ್ ನೇತೃತ್ವದಲ್ಲಿ ಶರಣಾಗತಿಯಾಗ್ತಾ ಇದ್ದಾರೆ. ಸಾಮೂಹಿಕವಾಗಿ ಶರಣಾಗಲು ಸಜ್ಜಾಗಿದ್ದಾರೆ ನಕ್ಸಲರು. ಜಿಲ್ಲಾಧಿಕಾರಿ ಎಸ್ಪಿ ವಿಕ್ರಮ್ ಅಮಟೆ ಮುಂದೆ ಶರಣಾಗಲು ಸಜ್ಜಾಗಿದ್ದಾರೆ. ವಿಕ್ರಮ್ ಗೌಡನ ಎನ್ಕೌಂಟರ್ನಿಂದ ಕಸಿವಿಸಿಗೊಂಡಿದ್ದಾರೆ ನಕ್ಸಲರು. ಸಾಮೂಹಿಕವಾಗಿ ಶರಣಾಗಲು ಸಜ್ಜಾಗಿದ್ದಾರೆ. ಕಾಫಿನಾಡಿನಲ್ಲಿ ನಕ್ಸಲರ ಯುಗಾಂತ್ಯವಾಗ್ತಾ ಇದ್ದು, ನಾಳೆ ಚಿಕ್ಕಮಗಳೂರು ಜಿಲ್ಲಾಡಳಿತದ ಮುಂದೆ 6 ಜನ ನಕ್ಸಲರು ಶರಣಾಗತಿಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ನಕ್ಸಲ್ ನಾಯಕಿ ಮುಂಡಗಾರು ಲತಾ, ವನಜಾಕ್ಷಿ, ಸುಂದರೀಣ ಮಾರಿಯಪ್ಪ, ವಸಂತ ಸೇರಿದಂತೆ ಪ್ರಮುಖ ನಕ್ಸಲರು ಮಾಜಿ ನಕ್ಸಲ್ ನೂರ್ ಜುಲ್ಫಿಕರ್ ಶ್ರೀಧರ್ ನೇತೃತ್ವದಲ್ಲಿ ಸರ್ಕಾರ ರಚನೆ ಮಾಡಿರುವ ಜಿಲ್ಲಾ ಕಮಿಟಿ ಮುಂದೆ ಶರಣಾಗಲಿದ್ದಾರೆ. ಕಾಫಿನಾಡಿನಲ್ಲಿ ನಕ್ಸಲರು ಯುಗಾಂತ್ಯ ಆಗ್ತಾ ಇದೆ. ಒಂದೇ ಒಂದು ಎನ್ಕೌಂಟರ್ಗೆ ಸೈಲೆಂಟ್ ಆಗ್ತಾ ಇದ್ದಾರೆ ಕೆಂಪು ಉಗ್ರರು. ವಿಕ್ರಮ್ ಗೌಡನ ಎನ್ಕೌಂಟರ್ನಿಂದಾಗಿ ಕಸಿವಿಸಿಗೊಂಡಿದ್ದಾರೆ ನಕ್ಸಲರು. ನಾಳೆ ಚಿಕ್ಕಮಗಳೂರಿನಲ್ಲಿ 6 ಜನ ನಕ್ಸಲರು ಶರಣಾಗತಿಯಾಗಲು ಸಜ್ಜಾಗಿದ್ದಾರೆ. ಮಾಜಿ ನಕ್ಸಲ್ ನೂರ್ ಜುಲ್ಫಿಕರ್ ಶ್ರೀಧರ್ ನೇತೃತ್ವದಲ್ಲಿ ಸರೆಂಡರ್ ಆಗಲು ಸಾಮೂಹಿಕವಾಗಿ ಸಜ್ಜಾಗಿದ್ದಾರೆ ನಕ್ಸಲರು. ಜಿಲ್ಲಾಧಿಕಾರಿ ಎಸ್ಪಿ ವಿಕ್ರಮ್ ಅಮಟೆ ಮುಂದೆ ಶರಣಾಗತಿಯಾಗಲು ಸಜ್ಜಾಗಿದ್ದಾರೆ. ನಕ್ಸಲ್ ನಾಯಕ ವಿಕ್ರಮ್ ಗೌಡನ ಎನ್ಕೌಂಟರ್ನಿಂದ ಕಸಿವಿಸಿಗೊಂಡಿದ್ರು ನಕ್ಸಲರು. ಸಾಮೂಹಿಕವಾಗಿ ಶರಣಾಗಲು ಇದೀಗ ಸಜ್ಜಾಗಿದ್ದಾರೆ. ಕಾಫಿನಾಡ್ನಲ್ಲಿ ನಕ್ಸಲರ ಯುಗಾಂತ್ಯ ಆಗ್ತಾ ಇದ್ದು, ನಾಳೆ ಚಿಕ್ಕಮಗಳೂರು ಜಿಲ್ಲಾಡಳಿತದ ಮುಂದೆ 6 ಜನ ನಕ್ಸಲರು ಶರಣಾಗತಿಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ನಕ್ಸಲ್ ನಾಯಕಿ ಮುಂಡಗಾರು ಲತಾ, ವನಜಾಕ್ಷಿ, ಸುಂದರೀನಾ ನೇತೃತ್ವದಲ್ಲಿ ಸರ್ಕಾರ ರಚನೆ ಮಾಡಿರುವಂತಹ ಜಿಲ್ಲಾ ಕಮಿಟಿ ಮುಂದೆ ಶರಣಾಗಲಿದ್ದಾರೆ ಕೆಂಪು ಉಗ್ರರು.
ಮಾಜಿ ನಕ್ಸಲ್ ನೂರ್ ಜುಲ್ಫಿಕರ್ ಶ್ರೀಧರ್ ನೇತೃತ್ವದಲ್ಲಿ ಸರೆಂಡರ್ ಆಗಲು ಸಜ್ಜಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ನ್ಯೂಸ್ ಡೆಸ್ಕ್ನಿಂದ ನರಸಿಂಹಮೂರ್ತಿ. ಏನಿದೆ ಈ ಬಗ್ಗೆ ಅಪ್ಡೇಟ್?
ಎಸ್ ಗಂಗಾ, ಸುಮಾರು 2 ದಶಕಗಳ ಒಂದು ನಕ್ಸಲೀಯರ ಆಟಕ್ಕೆ ಈಗ ಕೊನೆಗೂ ಬ್ರೇಕ್ ಬಿದ್ದಂತೆ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಸಾಕಷ್ಟು 2 ದಶಕಗಳಿಂದಲೂ ಸಹ ಚಿಕ್ಕಮಗಳೂರು ಅಂದ್ರೆ ಮಲೆನಾಡು ಪ್ರದೇಶಗಳಲ್ಲಿ ದಟ್ಟ ಅರಣ್ಯದಲ್ಲಿ ನಕ್ಸಲೀಯರ ಉಪಟಳ ಮತ್ತೆ ಸಾವು ನೋವುಗಳು ಸಾಕಷ್ಟು ಹೆಚ್ಚಾಗಿತ್ತು. ಇದಾದ ಬಳಿಕ ಹಲವಾರು ಸರ್ಕಾರಗಳು ಸಹ ಉರುಳೋದ್ವು, ಆದ್ರೆ ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಇಂದು ಏನು ವಿಕ್ರಮ್ ಗೌಡ ಅಂದ್ರೆ ನಕ್ಸಲೀಯರ ನಾಯಕನಾಗಿದ್ದಂತಹ ವಿಕ್ರಮ್ ಗೌಡನನ್ನ ಎನ್ಕೌಂಟರ್ ಮಾಡಲಾಗ್ತದೆ. ಎನ್ಕೌಂಟರ್ ಮಾಡಿದ ಬೆನ್ನಲ್ಲೇ ಈ ಒಂದು ಏನ್ ಅವರ ಪಟಾಲಂ ಏನಿತ್ತು, 6 ಜನರ ಒಂದು ಪಟಾಲಂ ಈಗ ಅದನ್ನ ಶರಣಾಗತಿಗೆ ಒಂದು ಬಯಸಿರುವಂತದ್ದು. ಅಂದ್ರೆ ಅವ್ರು ಆರೋಪ ಮಾಡ್ತಿರೋದೇನು ಅಂದ್ರೆ ವಿಕ್ರಮ್ ಗೌಡ ಅವರು ಎನ್ಕೌಂಟರ್ ಏನಿದೆ ಅದು ನಕಲಿ ಆಗಿರೋದ್ರಿಂದ ನೀವು ಅದನ್ನ ತನಿಖೆಗೆ ಸಹ ಕೊಡ್ಬೇಕು.
Okay
ಆ ತರದ ಒಂದಿಷ್ಟು ಬೇಡಿಕೆಗಳನ್ನ ಇಟ್ಟು ಸರ್ಕಾರಕ್ಕೆ ಈ ಒಂದು ಶರಣಾಗತಿಯನ್ನ ಶರಣಾಗ್ತೀವಿ ಅಂತ ಸಹ ಹೇಳ್ಕೊಂತ ಇರೋದು. ಒಂದ್ ಕಡೆ ಈ ಹಿಂದೆ 2 ದಿವಸದ ಹಿಂದೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದು ಪತ್ರವನ್ನ ಬರೀತಾರೆ.
okay
ಏನು ಶರಣಾಗತಿಯ ಸಮಿತಿ ಅಂತ ಏನಿದೆ ಆ ಸಮಿತಿಯ ಸಂಪರ್ಕದಲ್ಲಿ ಈಗ ಅವರು ಇರುವಂತದ್ದು, ಅವರ ಮುಖಾಂತರ ಒಂದು ಪತ್ರವನ್ನ ಬರೀತಾರೆ. ಪತ್ರವನ್ನ ಬರೆದು ನಾವು ಸಮಾಜದ ಮುಖ್ಯವಾಹಿನಿಗೆ ಬರೋದಕ್ಕೆ ಸಿದ್ಧವಾಗಿದ್ದೀವಿ, ನಾವು ರಾಜ್ಯದ ಪ್ರಚಲಿತ ವಿದ್ಯಮಾನಗಳನ್ನು ಸಹ ಗಮನಿಸ್ತಾ ಇದ್ದೀವಿ. ಒಂದು ರೀತಿಯಾಗಿ ನಮಗೂ ಅಲ್ಲಿನ ಒಂದು ಅಂದ್ರೆ ಒಂದು ರೀತಿಯಾಗಿ ಸಾಮಾನ್ಯವಾದ ಒಂದು ಜೀವನವನ್ನ ಸಹ ನಾವು ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಅಂತೆಲ್ಲ ಒಂದಿಷ್ಟು ಬೇಡಿಕೆಗಳನ್ನ ಇಟ್ಟು ಪತ್ರವನ್ನ ಬರೀತಾರೆ.
okay
ಅಂದ್ರೆ ಇವರು ಮುಖ್ಯವಾಗಿ ಒಂದಿಷ್ಟು ವಿರೋಧಿ ಬಣಗಳಂದ್ರೆ ಒಂದು ಹಲವು ರಾಜ್ಯ ಸರ್ಕಾರದ ಒಂದಿಷ್ಟು ಹಲವು ಯೋಜನೆಗಳು ಇವೆಲ್ಲವನ್ನು ಸಹ ವಿರೋಧ ಮಾಡಿ, ಈಗ ಒಂದು ಕಡೆ ಕಸ್ತೂರಿ ರಂಗನ್ ವರದಿ ಆಗಿರ್ಬೋದು, ಅದಕ್ಕೂ ಸಹ ವಿರೋಧವನ್ನ ವ್ಯಕ್ತಪಡಿಸಿದ್ರು.
okay
ಈ ರೀತಿಯಾಗಿ ಸಾಕಷ್ಟು ಅವರ ವಿರೋಧ ಇದ್ದೇ ಇತ್ತು. ಈಗ ಏನು ವಿಕ್ರಮ್ ಗೌಡ ಅವರ ಎನ್ಕೌಂಟರ್ ಆಗ್ತದೆ, ಆ ಎನ್ಕೌಂಟರ್ ಆದ ನಂತರ ಒಂದು ರೀತಿಯಾಗಿ ಕಸಿವಿಸಿಕೊಂಡಿದ್ದಾರೆ. ಅಂದ್ರೆ ವಿಚಲಿತರಾಗಿ ಈ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಅಂತಾನೆ ಹೇಳಲಾಗ್ತಿರೋದು. ಈ ತೀರ್ಮಾನದಿಂದ ಈಗ ಸಾಕಷ್ಟು ಕಾಫಿ ನಾಡಿನ ಜನರಲ್ಲಿ ಒಂದು ರೀತಿಯಾಗಿ ಸಂತಸ ಮನೆ ಮಾಡಿರುವಂತದ್ದು. ಜೊತೆಗೆ ಏನು ನಕ್ಸಲೀಯರ ಉಪಟಳ ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಕಡಿಮೆನೆ, ಆದ್ರೆ ಆ ಒಂದು ಭಾಗದಲ್ಲಿದ್ದಂತಹ 2 ದಶಕಗಳಿಂದಲೂ ಸಹ ಭಾಗದಲ್ಲಿ ನಕ್ಸಲೀಯರ ಉಪಟಳ ಇತ್ತು. ಅಂದ್ರೆ ಅಲ್ಲಿ ಆಗಾಗ್ಗೆ ಸಾವು ನೋವು ಆಗ್ತಾ ಇತ್ತು. ಯಾಕಂದ್ರೆ ಸಂಘರ್ಷದ ನಡುವೆ ಪೊಲೀಸರಿಗಾಗಿರ್ಬೋದು ಮತ್ತೆ ಅರಣ್ಯ ಸಿಬ್ಬಂದಿಗಳಿಗಾಗಿರ್ಬೋದು ಒಂದ್ ರೀತಿಯಾದಂತಹ ಸಾವು ನೋವುಗಳು ಆಗ್ತಾ ಇತ್ತು. ಈ ಒಂದು ನಿಟ್ಟಿನಲ್ಲಿ ಸಹ ನೋಡೋದಾದ್ರೆ ಒಂದ್ ಕಡೆ ಒಳ್ಳೆಯ ಬೆಳವಣಿಗೆ ಈಗ ಆಗ್ತಾ ಇರುವಂತದ್ದು. ಈಗ ಸಿದ್ದರಾಮಯ್ಯ ಅವರಿಗೆ ಕೊಟ್ಟಂತಹ ಒಂದು ಅಂದ್ರೆ ಅವರಿಗೆ ಬರೆದಂತ ಪತ್ರದಲ್ಲೂ ಸಹ ಅದನ್ನೇ ಮುಖ್ಯವಾಗಿ ಹೇಳಿರುವಂತದ್ದು, ತಾವು ಒಂದಿಷ್ಟು ಬೇಡಿಕೆಗಳನ್ನ ಈಡೇರಿಸಬೇಕು, ನಾವು ಸಂಪೂರ್ಣವಾಗಿ ಶರಣಾಗತಿ ಆಗೋದಕ್ಕೆ ನಾವು ಸಿದ್ಧರಿದ್ದೇವೆ. ಅಂದ್ರೆ ನಮ್ಮ 6 ಜನರ ತಂಡ ನಾವೀಗಾಗ್ಲೇ ಸಿದ್ಧರಿದ್ದೇವೆ. ನಾಳೆ ಸುಮಾರು 9 ಗಂಟೆಯಿಂದ 10 ಗಂಟೆ ಒಳಗಡೆ ಒಂದು ಶರಣಾಗತಿಗೆ ಪ್ಲಾನ್ ಮಾಡಿದ್ದಾರೆ ಅನ್ನೋದು ಒಂದಿಷ್ಟು ಮಾಹಿತಿ ಸಿಗ್ತಾ ಇರುವಂತದ್ದು. ಇದಕ್ಕೆ ಸಿಎಂ ಸಿದ್ದರಾಮಯ್ಯವರು ಸಹ ಒಂದು ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ರು. ನೀವು ಸಂಪೂರ್ಣವಾಗಿ ನಿಮ್ಮಲ್ಲಿರುವಂತಹ ಏನ್ ನಕ್ಸಲರಿದ್ರಿ ಅವರೆಲ್ಲ ಶರಣಾಗತಿ ಆದ್ರೆ ನಮ್ಮಲ್ಲಿ ಯಾವುದೇ ಸಹಾನುಭೂತಿಯಿಂದ ನಡೆಸ್ಕೊಂತೀವಿ, ಅವ್ರಿಗೆ ಯಾವುದೇ ರೀತಿಯಾದಂತಹ ಹಿಂಸೆಯನ್ನು ಮಾಡಲ್ಲ. ಒಂದ್ ರೀತಿಯಾದ ಏನು ಮುಖ್ಯವಾಹಿನಿಗೆ ಬರೋದಕ್ಕೆ ಏನೆಲ್ಲ ಸೌಲಭ್ಯಗಳು ಸೌಕರ್ಯಗಳು ಬೇಕು ಅದನ್ನ ಸಹ ನಾವು ಮಾಡ್ತೀವಿ. ಮತ್ತೆ ವಿಕ್ರಮ್ ಗೌಡ ಅವರ ಎನ್ಕೌಂಟರ್ ಬಗ್ಗೆ ನೀವೇನ್ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರಿ, ಆ ವಿಕ್ರಮ್ ಗೌಡ ಎನ್ಕೌಂಟರ್ ಅನ್ನ ತನಿಖೆಯನ್ನ ಮಾಡಿಸ್ತೀವಿ, ತನಿಖೆಯನ್ನ ಮಾಡಿ ಸತ್ಯಾಸತ್ಯತೆಯನ್ನ ನಿಮ್ಗೆ ತಿಳಿಸ್ತೀವಿ ಅಂತನೂ ಸಹ ಸಿಎಂ ಸಿದ್ದರಾಮಯ್ಯ ಅವರ ಒಂದು ಕಾರ್ಯದರ್ಶಿ ಕಡೆಯಿಂದ ಒಂದು ಬಂದಂತಹ ಪತ್ರದಲ್ಲಿ ಅವರಿಗೆ ಉತ್ತರವಾಗಿ ಬಂದಿರುವಂತದ್ದು. ಈ ಬೆನ್ನಲ್ಲೇ ಈಗ ಏನು 6 ಜನರ ತಂಡ, ನಕ್ಸಲರ ತಂಡ ಈಗ ನಾಳೆಗೆ ಈ ಶರಣಾಗತಿ ಆಗೋದಕ್ಕೆ, ಸಂಪೂರ್ಣವಾಗಿ ಶರಣಾಗತಿ ಆಗೋದಕ್ಕೆ ಈಗ ನಿಂತಿರುವಂತದ್ದು. ಈಗ ನಾಳೆ DC ಅವರು ಏನು DC ಅವರು ಇದ್ರು ವಿಕ್ರಮ್ ಅಮಟೆ ಅವರ ನೇತೃತ್ವದಲ್ಲಿ ಈ ಒಂದು ಶರಣಾಗತಿ ಪ್ರಕ್ರಿಯೆ ನಡೆಯಲಿದೆ. ನಾಳೆ 9ರಿಂದ 10 ಗಂಟೆ ಸುಮಾರಿಗೆ ಈ ಒಂದು ಶರಣಾಗತಿ ಪ್ರಕ್ರಿಯೆ ನಡೆಯುತ್ತೆ ಅಂತ ಈಗಾಗಲೇ ನಮಗೆ ತಿಳಿದು ಬಂದಿರುವಂತದ್ದು. ಚಿಕ್ಕಮಗಳೂರು DC ಅವರ ಮೂಲಕ ಏನ್ ನಕ್ಸಲರು ಮುಖ್ಯವಾಹಿನಿಗೆ ಬರೋದಕ್ಕೆ ಸಾಧ್ಯ ಆಗ್ತದೆ. ಅವರನ್ನು ಒಂದಿಷ್ಟು ಏನ್ ಕಾನೂನು ತೊಡಕುಗಳು ಏನಿದ್ವು ಮತ್ತೆ ಆ ಕಾನೂನು ಸಮರದಲ್ಲಿ ಇವ್ರನ್ನ ಮತ್ತೆ ಅಂದ್ರೆ ಇವ್ರನ್ನ ಕಾನೂನು ಪ್ರಕ್ರಿಯೆಗೆ ಒಳಪಡಿಸ್ತಾರೆ. ಅದಾದ ನಂತರ ಇವರಿಗೆ ಮುಖ್ಯವಾಹಿನಿಗೆ ಬರೋದಕ್ಕೆ ಸರ್ಕಾರ ಯಾವ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಬೇಕು ಮತ್ತೆ ಯಾವ ರೀತಿ ಇವರನ್ನ ನಡೆಸ್ಕೋಬೇಕು ಅದೆಲ್ಲವನ್ನು ಸಹ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಪತ್ರದಲ್ಲಿ ಉಲ್ಲೇಖ ಮಾಡಿರೋದ್ರಿಂದ ಈ ಒಂದು ಅಂದ್ರೆ ಈಗ ಯಾರ್ಯಾರು ಶರಣಾಗ್ತಾರೆ ಅನ್ನೋದು ನೋಡೋದಾದ್ರೆ ಈಗ ಮುಖ್ಯವಾಗಿ ಮುಂಡಗಾರು ಲತಾ ಅನ್ನೋರು ಖಂಡಿತವಾಗ್ಲೂ ಈ ಒಂದು ಪ್ರಕರಣದಲ್ಲಿ ಮುಖ್ಯವಾಗ್ತಾರೆ.
Okay
ಹಾಗಾಗಿ ಅವರು ಸಹ ಇದರಲ್ಲಿ ಅಂದ್ರೆ ಶರಣಾಗತಿ ಆಗ್ತಾ ಇರುವಂತದ್ದು. ಜೊತೆಗೆ ವನಜಾಕ್ಷಿ ಅನ್ನೋರು ಸಹ, ಜೊತೆಗೆ ಸುಂದರಿನ ಮಾರೆಪ್ಪ ಅನ್ನೋರು, ಮತ್ತೆ ವಸಂತ ಜಿಶ್ ಎನ್ನುವಂತಹ ನಕ್ಸಲರು ಈಗ ಶರಣಾಗ್ತಾ ಇರುವಂತದ್ದು. ಒಂದ್ ಕಡೆ ಈ ಒಂದು ಬಹುದೊಡ್ಡ ಒಂದು ತಲೆನೋವಾಗಿದ್ದಂತ ಅಂದ್ರೆ ಪೊಲೀಸ್ ಅರಣ್ಯ ಅಧಿಕಾರಿಗಳಿಗೆ ಸಾಕಷ್ಟು ತಲೆನೋವು ಕೊಟ್ಟಂತಹ ನಕ್ಸಲರಿಗೆ ಶರಣಾಗತಿ ಆಗ್ತಾ ಇರೋದು ಒಂದ್ ಕಡೆ ಸರ್ಕಾರಕ್ಕೂ ಸಹ ಪ್ಲಸ್ ಪಾಯಿಂಟ್.
okay
ಮತ್ತೆ ಸಿಎಂ ಸಿದ್ದರಾಮಯ್ಯವರು ಈ ಮುಂಚೆನೂ ಸಹ ಒಂದು ಖಡಕ್ ಸಂದೇಶವನ್ನ ನೀಡಿದ್ರು, ನಾವು ನಿಮಗೂ ಇನ್ನೊಂದು ಅವಕಾಶವನ್ನ ಕೊಡ್ತೀವಿ, ನೀವು ಶರಣಾಗತಿ ಆದ್ರೆ ನಿಮ್ಮ ಮುಖ್ಯವಾಹಿನಿಗೆ ತರುವಂತ ಎಲ್ಲಾ ಕೆಲಸಗಳನ್ನು ಮತ್ತೆ ಸೌಲಭ್ಯಗಳನ್ನು ನಾವು ಒದಗಿಸ್ಕೊಡ್ತೀವಿ ಅಂತ ಸಹ ಹೇಳ್ತಾ ಇದ್ರು. ನೀವೇನಾದ್ರೂ ಅಂದ್ರೆ ನಮ್ಮ ಮೇಲೆ ಫೈರ್ ಮಾಡುವಂತದ್ದು ಮತ್ತೆ ನೀವೇನಾದ್ರು ಮತ್ತೆ ದಾಳಿ ಮಾಡೋದಕ್ಕೆ ಶುರು ಮಾಡಿದ್ರೆ ಖಂಡಿತವಾಗ್ಲೂ ನಾವು ಯಾರನ್ನು ಉಳಿಸಲ್ಲ, ಎಲ್ಲರ ಮೇಲೂ ಸಹ ನಾವು ಫೈರ್ ಮಾಡ್ಬೇಕಾಗ್ತದೆ ಅನ್ನೋ ಒಂದು ಎಚ್ಚರಿಕೆಯನ್ನ ನೀಡಿದ ಬೆನ್ನಲ್ಲೇ ಈ ಒಂದು ಪ್ರಕ್ರಿಯೆ ಆಗಿರುವಂತದ್ದು. ಒಂದ್ ಕಡೆ ಇದೊಂದು ರಾಜ್ಯಕ್ಕೆ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಅಂತಾನೆ ಹೇಳಲಾಗ್ತಾ ಇರುವಂತದ್ದು ಗಂಗಾ.
ಧನ್ಯವಾದ ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಕಾಫಿನಾಡಿನಲ್ಲಿ ನಕ್ಸಲರ ಯುಗಾಂತ್ಯ ಆಗ್ತಾ ಇದ್ದು ಒಂದೇ ಒಂದು ಎನ್ಕೌಂಟರ್ಗೆ ಸೈಲೆಂಟ್ ಆಗಿದ್ದಾರೆ ಕೆಂಪು ಉಗ್ರರು. ಉಗ್ರಂಗೌಡನ ಎನ್ಕೌಂಟರ್ ಕಸಿವಿಸಿಗೊಂಡ ಬಳಿಕ ನಕ್ಸಲರು ನಾಳೆ ಚಿಕ್ಕಮಗಳೂರಿನಲ್ಲಿ 6 ಜನ ನಕ್ಸಲರು ಶರಣಾಗತಿಯಾಗಲು ಸಜ್ಜಾಗಿದ್ದಾರೆ. ಮಾಜಿ ನಕ್ಸಲ್ ನೂರ್ ಜುಲ್ಫಿಕರ್ ಮತ್ತು ಶ್ರೀಧರ್ ನೇತೃತ್ವದಲ್ಲಿ ಸರೆಂಡರ್ ಆಗಲಿದ್ದು ಸಾಮೂಹಿಕವಾಗಿ ಶರಣಾಗಲು ಸಜ್ಜಾಗಿದ್ದಾರೆ.